ಕಾಫಿ ನಾಡು ಎಂದು ಪ್ರಸಿದ್ಧವಾದ ಇಲ್ಲಿ ನಾವು ಕಾಫಿ ತೋಟಗಳು, ಆಕರ್ಷಣೀಯ ಗಿರಿಧಾಮಗಳು, ಐತಿಹಾಸಿಕ ದೇವಾಲಯಗಳು ಹಾಗೂ ಜಲಪಾತಗಳು ಈ ವಿಡಿಯೋದಲ್ಲಿ ನಾನು ಒಂದು ದಿವಸ Chikmagalur ಟ್ರಿಪ್ಪಲ್ಲಿ ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಮತ್ತು ಕವಿಕಲ್ಗಂಡಿ ನಮ್ಮ ಟ್ರಾವೆಲ್ ಡೀಟೇಲ್ಸ್ ನಿಮಗೆ ತೋರಿಸ್ತೇವೆ.
Chikmagalur. ಅನ್ನು ನೋಡಬಹುದು.
ಎಷ್ಟು ಹಣ ಆಯಿತು ನಮಗೆ ಕ್ಯಾಬಿಗೆ, ಇದೆಲ್ಲ ಡೀಟೇಲ್ಗಾಗಿ ನೀವು ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಾವು ಜರಿ ಫಾಲ್ಸ್ಗೆ ಹೋಗಿದ್ವಿ. ಹಾಗೆ ತುಂಬ ಜಲಪಾತಗಳಿವೆ. ಹೆಬ್ಬೆ ವಾಟರ್ಫಾಲ್ ಆಗಿರ್ಬೋದು, ಮಾಣಿಕ್ಯಧಾರ ವಾಟರ್ಫಾಲ್ ಆಗಿರ್ಬೋದು, ಹೊನ್ನಮ್ಮನ ವಾಟರ್ಫಾಲ್ ಇರ್ಬೋದು, ಅದು ಕೂಡ ನೀವು ನೋಡ್ಬೋದು. ಮತ್ತು ನಾವು ದಟ್ಟಪೀಠ ಅಂತ, ಬಾಬಾ ಬುಡನ್ಗಿರಿ ಮತ್ತು ಝೆಡ್ ಪಾಯಿಂಟ್, ಇನ್ನೂ ಕೆಲವು ಆಕರ್ಷಣೀಯ ಗಿರಿಧಾಮಗಳು ಇವೆ, ಅದನ್ನು ಕೂಡ ನೀವು ನೋಡಬಹುದು. ನಾನು ಈ ಪ್ಯಾಕೇಜ್ ಯಾವುದೆಲ್ಲ ಪ್ಲೇಸಸ್ ಕವರ್ ಆಗಿದೆ, ಎಷ್ಟು ಹಣ ಅಂತ ಅದರ ಎಂಡಲ್ಲಿ ತೋರಿಸ್ತೇನೆ. ನಾವು ಪ್ಯಾಕೇಜ್ ಒನ್ನನ್ನು ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಸಿರಿ ಕಾಫಿ ಅಂತ ಈ ಕಾಫಿ ಶಾಪ್ ಕೂಡ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಈ ಪ್ಲೇಸ್. ನಾವು ಆದ್ರಿಕ ಹೋಟೆಲಲ್ಲಿ ಸ್ಟೇ ಆಗಿದ್ವಿ. ಹತ್ತು ಗಂಟೆ ಆದ್ರಿಕ ಹೋಟೆಲಿಂದ ಬಿಟ್ಟಿದ್ವಿ. ಆದ್ರಿಕ ಹೋಟೆಲ್ ರಿವ್ಯೂಗಾಗಿ ನೀವು ಮೇಲೆ ಐ ಬಟನನ್ನು ಒತ್ತಿ. ಸೊ ನಾವು ಇಲ್ಲಿ ಡಿಸೆಂಬರಲ್ಲಿ ಹೋಗಿದ್ವಿ. ಸೊ ತಂಪಾಗಿದೆ, ಕೂಲ್ ಆಗಿದೆ. ಬೆಳಿಗ್ಗೆ ಆರು ಗಂಟೆ ಆ ಥರ ಹೋದರೆ ನಿಮಗೆ ಮಂಜು ಆವರಿಸುತ್ತೆ. ಈಗ ನಾವು ಮೊದಲಿಗೆ ಮುಳ್ಳಯ್ಯನಗಿರಿ ಪೀಕ್ಗೆ ಹೋಗ್ತಿದ್ವಿ. ಇಪ್ಪತ್ತೆರಡು ಕಿಲೋಮೀಟರ್ ನಲವತ್ತೈದು ನಿಮಿಷ ಆಗುತ್ತೆ. ಈಗ ತುಂಬಾ ನಿಮಗೆ ರಿಸಾರ್ಟ್ ಆ ಹಿಲ್ ಸ್ಟೇಷನ್ ಹತ್ತಿರವೇ ಸಿಗುತ್ತೆ. ಬಟ್ ನಾವೇನು ಮಾಡಿದ್ದೆ ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಸಿಟಿ ಸೈಡಲ್ಲಿ ನಾವೊಂದು ಇರಬೇಕು ಅಂತ ನಾವು ಆದ್ರಿಕ ಹೋಟೆಲ್ ಚೂಸ್ ಮಾಡಿದ್ವಿ. ಅದು K S R T C bus stop ಇದೆಯಲ್ಲ ಚಿಕ್ಕಮಂಗ್ಳೂರಲ್ಲಿ, ಅದರ ಜಸ್ಟ್ ನೀವು ಐದು ನಿಮಿಷ ವಾಕಿಂಗ್ ಮಾಡಿದರೆ ಸಿಗುತ್ತೆ. ಮತ್ತು ನಾವು ಬ್ಯಾಂಗ್ಳೂರಿಂದ ಡೈರೆಕ್ಟ್ ಬಸ್ಸಲ್ಲಿ ಬಂದದ್ದು, ಸೊ ನಮಗೆ ಅದು ಹತ್ತಿರ ಆಯಿತು. ಸೊ ಆದ್ರಿಕಾ ಹೋಟೆಲ್ ಅವರೇ ನಮಗೆ ಈ ಕ್ಯಾಬ್ ಫೆಸಿಲಿಟಿ ಬಗ್ಗೆ ನಮಗೊಂದು ಕಾಂಟ್ಯಾಕ್ಟ್ ಕೊಟ್ಟರು. ಅವರಿಗೆ ಕಮಿಷನ್ ಹೋಗುತ್ತೆ ಅಂತ ಅನಿಸುತ್ತೆ ನಮಗೆ, ಯಾಕಂದರೆ ನಮಗೆ ಡೈರೆಕ್ಟ್ಲಿ ನಮಗೆ ಆದ್ರಿಕಾ ಹೋಟೆಲ್ಗೆ ಹಣ ಪೇ ಮಾಡಲಿಕ್ಕಿತ್ತು. ನಿಮಗೆ ಬೇರೆ ಯಾರ ಏಜೆಂಟ್ಸ್ ಇರ್ತಾರೆ ಟೂರಿಸಮ್, ನೀವು ನೋಡಿ ಪ್ರೈಸ್ ಕಂಪೇರ್ ಮಾಡಿ. ನಾನು ಎಂಡಲ್ಲಿ ಪ್ರೈಸ್ ಕೊಟ್ಟಿರ್ತೇನೆ. ಸೊ ಈ ಪರ್ಟಿಕ್ಯುಲರ್ ನಮಗೆ ಯಾರು ಡ್ರೈವರ್ ಬಂದಿದ್ದಾರಲ್ಲ, ಅವ್ರು ತುಂಬ ಚೆನ್ನಾಗಿ ನಮಗೆ ತುಂಬ ಗೈಡ್ ಮಾಡಿದ್ದಾರೆ. ಮತ್ತು ತುಂಬ ಪೇಷನ್ಸಲ್ಲಿ ನಮಗೆ ಬೇರೆ ಬೇರೆ ಪ್ಲೇಸಸ್ಗೆ ಕೊಂಡೋಗಿ ಅಲ್ಲಿ ಫೋಟೋ ತೆಗೆಸಿ ಮಗುವನ್ನು ಕೂಡ ಹ್ಯಾಂಡಲ್ ಮಾಡಿದ್ದಾರೆ. ಸೊ ನನಗಂತೂ ತುಂಬ ಖುಷಿಯಾಯಿತು. ಆದರೆ ಡ್ರೈವರ್ ಚೇಂಜ್ ಆಗ್ತಾ ಇರ್ತಾರೆ. ಸೊ ನಿಮಗೆ ಯಾರು ಕಾಂಟ್ಯಾಕ್ಟ್ ಮಾಡುವಾಗ ಯಾರು ಸಿಗ್ತಾರೆ ಅಂತ ಗೊತ್ತಿಲ್ಲ. ಮುಳ್ಳಯ್ಯನಗಿರಿ ಕರ್ನಾಟಕದ ಎತ್ತರದ ಗಿರಿಶಿಖರ ಎಂಬ ಖ್ಯಾತಿಯನ್ನು ಪಡೆದುಕೊಂಡಿದೆ. ಇದು ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಎತ್ತರ ಹೊಂದಿದೆ. ಬೆಟ್ಟದ ಬುಡದ ತನಕ ವಾಹನ ಚಲಿಸಲು ಅನುಕೂಲವಿದೆ. ಸೆಪ್ಟೆಂಬರಿಂದ ಫೆಬ್ರವರಿ ತನಕ ಒಳ್ಳೆ ಟೈಮ್ ಹೇಳ್ತಾರೆ ವಿಸಿಟ್ ಮಾಡಲಿಕ್ಕೆ. ಬೇರೆ ಟೈಮಲ್ಲಿ ಕೂಡ ನೀವು ಬರ್ಬೋದು.
ಇಲ್ಲಿ ನೋಡ್ಬೋದು ನೀವು, ತುಂಬ ಕಾರ್ಗಳು ಬಂದು ನಿಂತಿದೆ. ಸೊ ತುಂಬ ಪ್ರವಾಸಿಗರು ಬಂದಿದ್ದರು. ಮತ್ತು ಈವನ್ ಸ್ಟೂಡೆಂಟ್ಸ್ ಕೂಡ ಇಂದ Trip ಇರುತ್ತೆ, ಅವರಿಗೆ ತುಂಬ ಡಿಸ್ಕೌಂಟಲ್ಲಿ ಇಲ್ಲಿ ಟೂರಿಸಮ್ ಮಾಡ್ತಾರೆ. ಸೊ ನೀವು ನೋಡ್ಬೋದು ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಅಂತ. ಇಲ್ಲಿ ನಿಮಗೆ ಕಾರ್ನ್, ಮ್ಯಾಗಿ, ಚರ್ಮುರಿ, ಜ್ಯೂಸ್ ಕೂಡ ಸಿಗುತ್ತೆ. ಈಗ ಮುಳ್ಳಯ್ಯನಗಿರಿ ಹೋಗುವ ದಾರಿಯಲ್ಲಿ ನಾವು ಸೀತಾಲಯನಗಿರಿ ಕೂಡ ಈ ದೇವಸ್ಥಾನ ನೀವು ಒಮ್ಮೆ ವಿಸಿಟ್ ಮಾಡಿ. ಇಲ್ಲಿ ಒಂದು ಅಡ್ವಾಂಟೇಜ್ ಅಂದ್ರೆ ಎಲ್ಲ ನೀವು ಪಾಯಿಂಟ್ಸ್ ಯಾವ್ದು ನೋಡ್ಬೇಕಲ್ಲ ಎಲ್ಲ ಹತ್ರ ಇರುತ್ತೆ. ಸೊ ನೀವು ಕ್ಯಾಬ್ ಫೆಸಿಲಿಟಿ ಕೂಡ ಮಾಡ್ಬೋದು ಅಥವಾ ಸ್ವಂತ ಕಾರಲ್ಲಿ ಕೂಡ ನೀವು ಬರ್ಬೋದು. ಈ ದಾರಿ ಮಧ್ಯದಲ್ಲಿರುವ ಈ ಸಣ್ಣ ವಾಟರ್ ಫಾಲ್ ಕೂಡ
ನೀವು ನೋಡ್ಬೋದು.
ನಿಮಗೆ ಒಳ್ಳೆ ಡ್ರೈವರ್ ಸಿಕ್ಕಿದ್ರೆ ಇದೆಲ್ಲ ನೋಡಿ ಗೈಡ್ ಮಾಡ್ತಾರೆ, ಇಲ್ಲಿ ಯಾವ ಪ್ಲೇಸಲ್ಲಿ ಏನಿದೆ ಅಂತ. ಈಗ ನಾವು ನೆಕ್ಸ್ಟ್ ನಾವೊಂದು ಅಡ್ವೆಂಚರ್ ಮಾಡುವ ಅಂತ ನಮಗೆ ಡ್ರೈವರ್ ಸಜೆಸ್ಟ್ ಮಾಡಿದರು. ಸೊ ನಿಮಗೆ ಯಾವ ಪ್ಲೇಸಲ್ಲಿ ಯಾವ ಅಡ್ವೆಂಚರ್ ಇದೆ ಅಂತ ನೀವು ಫೈಂಡ್ ಔಟ್ ಮಾಡ್ಬೋದು. ಕಬ್ಬಿಣದ ಅದಿರಿನ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿದರು. ಹೋಮ್ ಸ್ಟೇಯಲ್ಲಿ ನಾವೊಂದು ಜಿಪ್ ಲೈನ್ ಮಾಡಿದ್ವಿ ನೋಡಿ. ಸೊ ನಾವೊಂದು ಜಿಪ್ ಲೈನ್ ಮಾಡುವ ಅಂತ ಅನಿಸಿತ್ತು. ಸೊ ನೋಡ್ಬೋದು ಇಲ್ಲಿ ಸ್ವಿಂಗ್ ಇದೆ, ಮತ್ತು ಇದು ಪ್ಲೇಸ್ ಕೂಡ ಚೆನ್ನಾಗಿದೆ. ಈ ಥರ ತುಂಬ ಹೋಮ್ ಸ್ಟೇ ಮತ್ತು ರಿಸಾರ್ಟ್ಗಳು ಇದೆ. ಈಗ ನೋಡಿ, ನಾನು ಈಗ ಜಿಪ್ ಲೈನ್ ಮಾಡ್ತಿದ್ದೇನೆ, ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ತುಂಬಾ ಒಳ್ಳೆ ಇತ್ತು. ಮತ್ತು ಚಾರ್ಜ್ ಅವರು ಎಷ್ಟು ಮಾಡಿದ್ರು ಅಂದರೆ three hundred rupees per person ಮಾಡಿದ್ದಾರೆ. ಓಕೆ, ಸೊ ನೀವು ಬೇರೆ ಕಡೆ ಕೂಡ ಎಷ್ಟು ಪ್ರೈಸ್ ಇದೆ ಅಂತ ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಸೊ ಹಿಲ್ ಸ್ಟೇಷನಲ್ಲಿ ಅಷ್ಟೇನು ರೆಸ್ಟೋರೆಂಟ್ಸ್ ಇರೋದಿಲ್ಲ. ಸೊ ಡ್ರೈವರ್ ನಮಗೆ ಅವರ ಪರಿಚಯ ಇದ್ದವರನ್ನೇ ಸ್ವಲ್ಪ ಸಜೆಸ್ಟ್ ಮಾಡಿದರು. ಆದರೆ ನಂಗೆ ಅಷ್ಟೇನು ಫುಡ್ ಇಷ್ಟ ಆಗಲಿಲ್ಲ, ತುಂಬ ಎಕ್ಸ್ಪೆನ್ಸಿವ್ ಇತ್ತು. ನಾವು ಇಬ್ಬರಿಗೆ ಮತ್ತು ಡ್ರೈವರಿಗೆ ಸ್ವಲ್ಪ ಶೇರ್ ಮಾಡಿ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು ಅದು. ಸೊ ಊಟ ಆದ ನಂತರ ನಾವು ಕವಿಕಲ್ ಗಂಡಿ ಮತ್ತು ಝೆಡ್ ಪಾಯಿಂಟ್ ಹೋಗಿದ್ವಿ. ಆದರೆ ನಾವು ಜಾಸ್ತಿ ಟ್ರೆಕ್ಕಿಂಗ್ ಮಾಡಲಿಲ್ಲ. ನೋಡಿ ಇಲ್ಲಿ ಗಾಡಿ ಪಾರ್ಕಿಂಗ್ ಇರುತ್ತೆ, ಅಲ್ಲಿ ತನಕ ನೀವು ನೋಡ್ಬೋದು, ನಡಿಬೋದು. ತುಂಬ ಜನ ನಡೆದುಕೊಂಡು ಹೋಗ್ತಿದ್ರು, ಆದರೆ ತುಂಬ ಟಯರ್ ಆಗುತ್ತೆ. ನಿಮಗೆ ತುಂಬ ಪ್ಲೇಸಸ್ ಕವರ್ ಮಾಡಲಿಕ್ಕೆ ಇದ್ದರೆ ನೀವು ಇಲ್ಲಿಂದವೇ ವ್ಯೂಸ್ ನೋಡ್ಬೋದು. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ನೀವೇ ನಾವು ಎಷ್ಟು ಎತ್ತರದಲ್ಲಿದ್ದೇವೆ ಅಂತ. ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡನ್ಗಿರಿ ಮಧ್ಯೆ ನಮಗೆ ಕವಿಕಲ್ ಗಂಡಿ ಅಥವಾ ಹಾರ್ಸ್ ಶೂ ವ್ಯೂ ಪಾಯಿಂಟ್ ಕೂಡ ಸಿಗುತ್ತೆ. ಅದನ್ನು ಕೂಡ ನಾವು ನೋಡಿ ಮತ್ತೆ ನಾವು ಝೆಡ್ ಪಾಯಿಂಟ್ಗೆ ಹೋಗಿದ್ವಿ. ಈ ಕೆಮ್ಮಣ್ಣುಗುಂಡಿ ಹಿಲ್ ಸ್ಟೇಷನ್ ಇದೆಯಲ್ಲ, ಕೆಮ್ಮಣ್ಣುಗುಂಡಿ ಅಂದರೆ ಕೆಂಪು ಅಂದರೆ ರೆಡ್, ಮಣ್ಣು ಅಂದರೆ ಸಾಯಿಲ್, ಗುಂಡಿ ಅಂದರೆ ಅಲ್ಲಿರುವ ಪರಿಸರದಿಂದ ಈ ಹೆಸರು ಬಂದಿದೆ. ಸೊ ಝೆಡ್ ಪಾಯಿಂಟ್ ಯಾಕಂದರೆ ದೂರದಿಂದ ನೀವು ನೋಡುವಾಗ ಇದು ಝೆಡ್ ಲೆಟರ್ ಆಕಾರದಲ್ಲಿದೆ. ಸೊ ಅದಕ್ಕೆ ಇದಕ್ಕೆ ಝೆಡ್ ಪಾಯಿಂಟ್ ಅಂತ ಹೇಳ್ತಾರೆ. ಇಲ್ಲಿ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ಕಳೆದು ಮತ್ತೆ ಈಗ ನಾವು ಜರಿ ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೆಬ್ಬೆ ಫಾಲ್ಸ್ ಕೂಡ ತುಂಬ ಚೆನ್ನಾಗಿದೆ. ಆದರೆ ನಮ್ಮ ಈ ಪ್ಲ್ಯಾನ್ ಇಟರರಿಯಲ್ಲಿ ತುಂಬ ಟೈಮ್ ತಗೊಳ್ಳುತ್ತೆ ಅಂತ ನಾವು ಅದನ್ನು ಸ್ಕಿಪ್ ಮಾಡಿದ್ವಿ. ಸೊ ಜರಿ ಫಾಲ್ಸ್ ನೋಡಿ, ಈಗ ತುಂಬ ಡ್ರೈವರ್ ಏನು ಮಾಡ್ತಾರೆ ಅಂದರೆ ಜರಿ ಫಾಲ್ಸ್ ತುಂಬ ಟೈಮ್ ತಗೊಳ್ತಾರೆ. ಸೊ ಅವರು ಬೇಡ ಅಂತ ನಿಮಗೆ ಬೇರೆ ಸಜೆಷನ್ಸ್ ಎಲ್ಲ ಕೊಡ್ತಾರೆ. ಆದರೆ ಜರಿ ಫಾಲ್ಸ್ ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ನಮ್ಮ ಕ್ಯಾಬ್ ಹಾಗೂ ಕಾರ್ ಹೋಗೋದಿಲ್ಲ, ಅಲ್ಲಿ ಜೀಪ್ ಹೋಗುತ್ತೆ. ಸೊ ಜೀಪ್ ನಾವು ಪರ್ ಹೆಡ್ I think ನಮಗೊಂದು ಇನ್ನೂರು ರೂಪಾಯಿ ಆಗ್ಬೋದು. ಸೊ ನೀವೇನು ಮಾಡಬೇಕಂದ್ರೆ, ಈಗ ನೀವು ನಾವು ಇಬ್ಬರು ಇದ್ವಿ. ಸೊ ನಾವು ಬೇರೆ ಇಬ್ಬರು ಜನ ಬರುವ ತನಕ ಅಲ್ಲಿ ವೆಯ್ಟ್ ಮಾಡಿ ಮತ್ತು ಅವರ ಜೊತೆ ಹೋಗಿದ್ವಿ. ಸೊ ಅದಕ್ಕೆ ನಮಗೆ ಟೂ ಹಂಡ್ರೆಡ್ ಪರ್ ಹೆಡ್ ಆಯಿತು. ಈ ರಸ್ತೆ ಮಾತ್ರ ತುಂಬಾ ಜಂಪ್ ಆಗುತ್ತೆ ನಿಮ್ಮ ಗಾಡಿ, ಮತ್ತು ನೀವು ತುಂಬ ಮಣ್ಣಾಗುತ್ತೆ, ನಿಮ್ಮ ಡ್ರೆಸ್ ನಿಮ್ಮ ಮೈ ಮೇಲೆ ತುಂಬ ಮಣ್ಣಾಗುತ್ತೆ. ನೋಡಿ, ಈ ಥರ ತುಂಬ ಜಂಪ್ ಆಗ್ತದೆ, ಗಟ್ಟಿ ಹಿಡಿಬೇಕಾಗುತ್ತೆ. ಬೆನ್ನು ನೋವಿದ್ರೆ ಅವಾಯ್ಡ್ ಮಾಡಿ. ಸೊ ಜರಿ ಫಾಲ್ಸ್ ನೀವು ಬಾಬಾ ಬುಡನ್ಗಿರಿ ಅಥವಾ ಕೆಮ್ಮನಗುಂಡಿ ಹೋಗುವ ದಾರಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ಜರಿ ಫಾಲ್ಸನ್ನು ನಾವು ಬಟರ್ ಮಿಲ್ಕ್ ಫಾಲ್ಸ್ ಅಥವಾ ಮಜ್ಜಿಗೆ ವಾಟರ್ ಫಾಲ್ ಅಂತ ಕೂಡ ಹೇಳ್ತೇವೆ.
ಈ ಜಲಪಾತವು ದಟ್ಟವಾದ ಅರಣ್ಯ ಮತ್ತು ಕಾಫಿ ತೋಟಗಳಿಂದ ಆವೃತಗೊಂಡಿದೆ.
ಜಲಪಾತದಲ್ಲಿ ಎರಡು ಹಂತಗಳು ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ಕೂಡ ಕೆಲವು ಸಾಹಸಿಗರು ಎರಡನೇ ಹಂತಕ್ಕೆ ಕೂಡ ಹೋಗ್ತಿದ್ರು. ನೀವು ಈ ಜಲಪಾತವನ್ನು ಸಮೀಪದಿಂದ ನೋಡಿದಾಗ ಇದು ತೆಳುವಾದ ನೀರಿನ ರೇಖೆಯಂತೆ ಕಾಣುತ್ತದೆ. ಆದ್ರಿಂದ ಇದನ್ನು ಮಜ್ಜಿಗೆ ಜಲಪಾತ ಎಂದು ಕರೀತಾರೆ. ಈ ಟೈಮ್ ಡಿಸೆಂಬರಲ್ಲಿ ಹೋದರೆ ನೀವು ನೀರು ಅಷ್ಟು ಮಟ್ಟ ಇರೋದಿಲ್ಲ. ಸೊ ಮಕ್ಕಳಿಗೆ ಕೂಡ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಂದ ನಮಗೆ ಡ್ರೈವರ್ ನಮಗೆ ಹತ್ತಿರದ ಕಾಫಿ ತೋಟ ತೋರಿಸಿದ್ರು. ಹೇಗಿರುತ್ತೆ ಕಾಫಿ ಬೀನ್ಸ್, ಅದರ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ ತೋರಿಸಿದ್ರು.
ನಾವು ಕೆಳಗೆ ಬಿದ್ದದನ್ನೇ ನೋಡಿದ್ದು. ಇದು ಪ್ರೈವೇಟ್ ಎಸ್ಟೇಟ್ ಆದ್ರಿಂದ ನಾವು ಇದನ್ನು ಕೀಳಬಾರ್ದು.
ನೆಕ್ಸ್ಟ್ ನಾವು ಸಿರಿ ಕಾಫಿ ಅಂತ ಒಂದು ಕಾಫಿ ಶಾಪ್, ರೆಸ್ಟ್ ರೂಮ್ ಕೂಡ ಇದೆ, ಮಕ್ಕಳಿಗೆ ಸಣ್ಣ ಪ್ಲೇ ಗ್ರೌಂಡ್ ಕೂಡ ಇದೆ. ಮತ್ತು ತಿನ್ನಲಿಕ್ಕೆ ನಿಮಗೆ ಸ್ನ್ಯಾಕ್ಸ್ ಕೂಡ ಅಲ್ಲಿ ಸಿಗ್ಬೋದು. ಅದು ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಫೋಟೋ ತೆಗಿಬೋದು. ಮತ್ತು ಇಲ್ಲಿ ಕಾಫಿ ಕೂಡ ಮಾರ್ತಾರೆ. ಸೊ ನಾವು ಬಟ್ ಇಲ್ಲಿ ತಗೊಳ್ಳಿಲ್ಲ. ಸೊ ನಮ್ಮ ಡ್ರೈವರಿಗೆ ಯಾರೋ ಪರಿಚಯ ಇರುವ ಒಂದು ಶಾಪ್ ಇತ್ತು. ಸೊ ಅಲ್ಲಿ ನಾವು ಹೋಗಿ ನಾವು ಕಾಫಿ ತಗೊಂಡ್ವಿ. ಇಲ್ಲಿ ನಾವು ಸ್ವಲ್ಪ ಕಾಫಿ ಪೌಡರ್ ಮತ್ತು ಚಾಕ್ಲೇಟ್ ಮತ್ತು ಕೆಲವು ಆಟ ಸಾಮಾನು ಕೂಡ ತಗೊಂಡಿದ್ವಿ. ಪ್ರೈಸ್ ಓಕೆ ಇದೆ ನೋಡಿ. ನಾನು ಇದನ್ನು ತಗೊಂಡಿದ್ದೆ. ನಾವು ಐದುವರೆಗೆ ಮತ್ತೆ ಹೋಟೆಲ್ ಅದಕ್ಕೆ ರೀಚ್ ಆಗಿದ್ವಿ. ನೀವು ಎಂಡ್ ತನಕ ನಮ್ಮ ವಿಡಿಯೋ ನೋಡ್ತಿದ್ರೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅರ್ಥ. ಸೊ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಮೆಸೇಜ್ ಮಾಡಿ ಹೇಗಾಗಿದೆ ನಮ್ಮ ವಿಡಿಯೋ ಅಂತ ಹೇಳಿ.